ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ತೋರಿಸ್ತಾ ಇದ್ದೀನಿ ಮಶ್ರೂಮ್ ದೊನ್ನೆ ಬಿರಿಯಾನಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ತುಪ್ಪ ಹಾಕೋಬೇಕು. ಅದು ಕುಕ್ಕರಲ್ಲಿ ತುಪ್ಪ ಎಣ್ಣೆ ಕಾಯ್ತಾ ಇರಲಿ. ನಾವು ಮಶ್ರೂಮು ಎರಡು ಪ್ಯಾಕೆಟ್ ಮಶ್ರೂಮ್ ತಂದಿದ್ಲು. ಆ ಮಶ್ರೂಮ್ನ ತುಂಬ ಚೆನ್ನಾಗಿ ತೊಳಿಬೇಕು ನೀಟಾಗಿ. ಫಸ್ಟ್ ಒಂದು ಸ್ವಲ್ಪ ಹೊತ್ತು ನೆನೆಸ್ಬೇಕು. ಅದರಲ್ಲಿ ತುಂಬ ಮಣ್ಣಿರುತ್ತೆ. ಮಣ್ಣಲ್ಲಿ ನೆನೆಸಿದ್ರೆ ಮಣ್ಣೆಲ್ಲ ಕೆಳಗಡೆ ನಿಂತಿರುತ್ತೆ. ಆಮೇಲೆ ನೀಟಾಗಿ ಒಂದೊಂದು ನೀಟಾಗಿ ಜಾಸ್ತಿ ನೀರು ಹಾಕ್ಕೊಂಡು ಒಂದು ನಾಲ್ಕೈದು ಸಲ ತೊಳಿಬೇಕು. ಹಾಗೆ ಎಣ್ಣೆ ಕಾಯ್ತು ನೋಡಿ, ಎಣ್ಣೆ ತುಪ್ಪ ಎರಡೂ ಕಾಯ್ತು. ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ಮೂರು ಏಲಕ್ಕಿ, ಒಂದು ಅನಾನಸ್ ಹೂವು, ಒಂದು ಮರಾಠ ಮೊಗ್ಗು ಇದನ್ನು ಹಾಕೋಬೇಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆಗ್ತಿರಲಿ. ನಾವೊಂದು ನಾಲ್ಕು ಈರುಳ್ಳಿ, ಹಾಗೆ ಟೊಮೊಟೊನ ದಪ್ಪದಾಗೆ ಹೆಚ್ಕೊಂಡಿದ್ದೀನಿ. ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಅಷ್ಟೇ ಒಂದು ಅರ್ಧ ಅರ್ಧ ಕಟ್ಟು ಹಾಕಬೇಕು. ಅದನ್ನು ತಂದು ಬಿಡಿಸ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಸೊಪ್ಪಲ್ಲೆಲ್ಲ ತುಂಬ ಮಣ್ಣಿರುತ್ತೆ. ಆ ಮಣ್ಣೆಲ್ಲ ನಾವು ನೆನೆಯಾಕೆ ಸ್ವಲ್ಪ ಹೊತ್ತು ನೆನೆಯಾಕಿಟ್ಟರೆ ನೀವು ತೊಳೆದು ಆ ಮಣ್ಣು ನೀರು ಬಗ್ಸಿದ್ಮೇಲೆ ನೋಡಿ ಎಷ್ಟು ಮಣ್ಣು ನಿಂತಿರುತ್ತೆ ಅಂತ. ಯಾವುದೇ ತರಕಾರಿನೂ ಅಷ್ಟೇ ಚೆನ್ನಾಗೇ ತೊಳಿಬೇಕು. ತೊಳೆದ್ಬಿಟ್ರೆ ಅದು ತುಂಬ ನೀಟಾಗಿರುತ್ತೆ, ಇಲ್ಲ ಮಣ್ಣು ಮಣ್ಣಾಗುತ್ತೆ. ಹಾಗೆ ನೋಡಿ ಇದೆಲ್ಲ ಕಾಯ್ತಲ್ಲ, ಸ್ಪೈಸಿ ಐಟಮ್ ಹಾಕಿದ್ವಲ್ವ, ಅದೆಲ್ಲ ಫ್ರೈ ಆಯಿತು. ಸ್ವಲ್ಪ ಗಮ್ಮನ್ನೋವರೆಗೂ ಫ್ರೈ ಆಗಲಿ. ಹಾಗೆ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೆ ನಾಲ್ಕು. ಆ ನಾಲ್ಕು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಚೆನ್ನಾಗಿ ಫ್ರೈ ಆಗ್ತಾಯಿರಲಿ ಅದು. ನಾವು ಮಿಕ್ಸಿ ಜಾರೊಳಕ್ಕೆ ಮಸಾಲೆ ಹಾಕೊಳ್ಳೋಣ. ಆಮೇಲೆ ಏನಪ್ಪ ಮಶ್ರೂಮ್ ಅಂದರೆ, ಅವಳು ಮಶ್ರೂಮು ನನ್ನ ಮಗಳೇ ಮಾಡ್ತಾಯಿರೋದು, ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅವಳಿಗೆ ತುಂಬ ಇಷ್ಟ ಮಶ್ರೂಮಲ್ಲಿ ಏನು ಬೇಕಾದ್ರೂ ಮಾಡ್ತಾಳೆ. ಮಶ್ರೂಮ್ ಕಬಾಬೆಲ್ಲ ಮಾಡ್ತಾಳೆ. ಇವತ್ತು ಅಷ್ಟೇ ಮಶ್ರೂಮು ದೊನ್ನೆ ಮಶ್ರೂಮ್ ದೊನ್ನೆ ಬಿರಿಯಾನಿ ಜೊತೆಗೆ ಕಬಾಬು ಮಾಡಿದ್ಲು. ಆ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ, ಇದನ್ನು ಮಾತ್ರ ವೀಡಿಯೋ ಮಾಡ್ಕೊಂಡ್ವಿ. ಅದನ್ನು ಕಬಾಬು ತುಂಬ ಚೆನ್ನಾಗಿತ್ತು, ಮಶ್ರೂಮ್ ಕಬಾಬು. ಹಾಗೆ ನಮ್ಮ ಓರ್ಗಿತಿ ಬಂದಿದ್ದರು, ಅವ್ರಿಗೂ ಹಾಕ್ಕೊಟ್ಲು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಅವರೂ. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾಳೆ, ನಿಧಾನ ಮಾಡೋದು ಆದರೂ ಚೆನ್ನಾಗಿ ಮಾಡ್ತಾಳೆ. ಮಶ್ರೂಮ್ ಐಟಮಲ್ಲಿ ಏನು ಕೊಟ್ಟರು ಮಾಡ್ತಾಳೆ. ಹಾಗೆ ಮುಂಚೆ ಎಲ್ಲ ಮಶ್ರೂಮಲ್ಲಿ ಅನ್ನ ಮಾಡಿಕೊಡ್ಬೇಕಿತ್ತು ನಾನು. ಆಗ ಅನ್ನ ಕ ಗೊಜ್ಜು ಮಾಡ್ಕೊಂಡು ಅನ್ನ ಕಲಸೋ ಬಿರಿಯಾನಿ ಮಾಡೋಳು ಮಶ್ರೂಮ್ದು. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಅವ್ರ ಅಜ್ಜಿಗಷ್ಟೇ ತುಂಬ ಇಷ್ಟ. ಆವಾಗ ಅಜ್ಜಿನೆಲ್ಲ ಊರಿಂದ ಕರೆಸಿ, ಅಜ್ಜಿ ಬನ್ನಿ ನಿಮಗೆ ಮಶ್ರೂಮ್ದು ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಕರೆಯೋಳು. ಹಾಗೆ ಮಶ್ರೂಮ್ ಬಿರಿಯಾನಿ, ಹಾಗೆ ಮಶ್ರೂಮ್ ಗೊಜ್ಜನ್ನು ಮಾಡಿಕೊಡೋಳು. ಈಗ ನೋಡಿ ಅದೆಲ್ಲ ಫ್ರೈ ಆಯ್ತಲ್ಲ, ಈಗ ಮಶ್ರೂಮು ಎರಡು ಪ್ಯಾಕೆಟ್ ಇತ್ತು, ಅದಿಷ್ಟು ಕಾಣಿಸುತ್ತೆ. ಆಮೇಲೆ ಆ ಮಶ್ರೂಮೆಲ್ಲ ಸುಂಡೋದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನೋಡಿ ಅರ್ಧ ನಾವು ಮಶ್ರೂಮು ಬಿರಿಯಾನಿಗೆ ಹಾಕಿದ್ದೀವಿ, ದೊನ್ನೆ ಮಶ್ರೂಮ್ ದೊನ್ನೆ ಬಿರಿಯಾನಿಗೆ ಹಾಕಿದ್ದೀವಿ, ಫ್ರೈ ಮಾಡ್ತಾಯಿದ್ದೀವಿ. ಇದು ಫ್ರೈ ಆದಮೇಲೆ ನಾವು ಇನ್ನು ಬಾಕಿದನ್ನೆಲ್ಲ ಮಶ್ರೂಮ್ ಕಬಾಬಿಗೆ ಕಲಸಿದ್ವಿ. ಸೇಮ್ ನಾವು ಚಿಕನ್ ಕಬಾಬಿಗೆ ಹೆಂಗೆ ಕಲಿಸ್ತೀವಿ ಹಂಗೇ ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆದರೆ ಮೊಟ್ಟೆ ಆಗಲ್ಲ, ಮೊಟ್ಟೆ ಹಾಕಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು, ಇಷ್ಟು ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕ್ಬಿಟ್ಟು ಈಗ ನೋಡಿ ಉಪ್ಪು ಹಾಕ್ತಿದ್ದೀವಿ, ಸ್ವಲ್ಪ ಅರಳುಪ್ಪು, ಸ್ವಲ್ಪ ಉಪ್ಪೆಲ್ಲ ಇಟ್ಕೊಳ್ಳಿ ಮಸಾಲೆಗೆ ಅಂತ ಉಪ್ಪು ಹಾಕ್ತಾಯಿದ್ದೀವಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಳ್ಳುತ್ತೆ.
ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕೋದ್ರಿಂದ ಅಷ್ಟೇ ಅದು ಒಳ್ಳೆಯದು. ಅರಿಶಿನ ಪುಡಿ ಹಾಕೋದ್ರಿಂದ ಮಶ್ರೂಮ್ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವಾರಕ್ಕೊಂದು ಸಲ ಇಲ್ಲ ತಿಂಗ್ಳಿಗೆ ಒಂದು ಎರಡು ಮೂರು ಸಲ ಮಶ್ರೂಮ್ ತಿನ್ನಬೇಕು. ಆದರೆ ಒಬ್ಬೊಬ್ಬರು ಎಲ್ಲ ಮಾಡ್ಕೊಂಡು ತಿಂತಾರೆ, ಒಬ್ಬರು ಮಶ್ರೂಮೇ ತಿನ್ನಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಗೊರೂರು ಹೇಮಾವತಿ ಡ್ಯಾಮ್ ಇದೆಯಲ್ಲ, ಅಲ್ಲೇ ನಮ್ಮದು ಕ್ವಾರ್ಟರ್ಸ್ ಇದ್ದಿದ್ದು. ನಮಗೆ ಕ್ವಾರ್ಟರ್ಸ್ ಇರೋದ್ರಿಂದ ಅಲ್ಲೇ ಇದ್ದಿದ್ದಲ್ಲ ನಾವು. ಹಂಗಾಗಿ ನಮಗೆ ಡ್ಯಾಮ್ ಹತ್ರ ಎಲ್ಲ ಈ ಮಶ್ರೂಮ್ ಬೆಳೆಯೋದು, ಮೊಟ್ಟಣಬೆ ಅಂತ ಬೆಳೆಯೋದು. ಆವಾಗ ನಮ್ಮ ಅಜ್ಜಿ ಇದ್ದರು ಅವರು. ಆವಾಗ ನಮಗೆ ಕಳ್ಸೋರು ನಮ್ಮ ಅಜ್ಜಿ, ಹೋಗಿ ಮೊಟ್ಟೆ ಇದು ಅಣಬೆ ತೊಗೊಬರಗಿ ಅಂತ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಅರ್ಧ ಕಟ್ ಪುದೀನ, ಅರ್ಧ ಕಟ್ ಕೊತ್ತಂಬರಿ ಸೊಪ್ಪು ಹಾಕತ್ತಿದ್ದೀವಿ. ಅದನ್ನು ಮಿಕ್ಸಿಲಿ ಹಾಗೇ ಒಂದು ಸ್ವಲ್ಪ ಹಾಗೆ ನಮ್ಮ ಅಜ್ಜಿ ಕಳಿಸ್ಬೇಕಾದ್ರೆ ಎಲ್ಲರಿಗೂ ಒಂದೊಂದು ಪಾತ್ರೆ ಕೊಟ್ಬಿಟ್ಟು ಕಳ್ಸೋರು. ಅಲ್ಲಿ ದೇವನ ದೇವಸ್ಥಾನ ಇತ್ತು, ದೇವಸ್ಥಾನದ ಹಿಂಭಾಗ ಚಾನಲ್ ಇತ್ತು. ಚಾನಲ್ ಹತ್ರ ನಾವು ಅಣಬೆಗಳನ್ನೆಲ್ಲ ಆರಿಸ್ಕೊಂಬರ್ಬೇಕಿತ್ತು. ಇಷ್ಟಿಷ್ಟು ದಪ್ಪ ಬಿಟ್ಟಿರೋದು ಮೊಟ್ಟೆ ಅಣಬೆ ಅಂತ. ಆಮೇಲೆ ಬೇರಣಬೆ, ಹುಚ್ಚಣಬೆ, ತುಂಬ ಥರ ವೆರೈಟಿ ಅಣಬೆಗಳಿದ್ದಾವೆ. ಉತ್ತಣಬೆ ಅಂತ ಇದೆ ನೋಡಿ. ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಕೊತ್ತಂಬರಿ, ಪುದೀನ, ನಾಲ್ಕು ಮೆಣಸಿನ್ಕಾಯಿ, ಹಾಗೆ ಒಂದು ಈರುಳ್ಳಿ, ಹಾಗೆ ಲವಂಗ ಒಂದು ನಾಲ್ಕು, ಹಾಗೆ ಒಂದು ಮೆಣಸು, ಒಂದೇ ಒಂದು ಪೀಸ್ ಚಕ್ಕೆ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಹಾಗೆ ನಾವು ಅಲ್ಲಿ ಅಣಬೆ ಆರಿಸ್ಕೊಬರಕ್ಕೆ ಹೋದಾಗ ಒಂದೊಂದು ಸಲ ಹುಚ್ಚಣಬೆ ಇರೋದು, ಅದು ವಿಷ, ಅದು ಅದು ಛತ್ರಿ ಹಂಗಿರುತ್ತೆ. ಅದ್ರ ಕೆಳಗಡೆ ಒಂಥರ ಕಲ್ಲರ್ ಇದ್ದರೆ ಅದು ತಿನ್ನೋಂಗಿಲ್ಲ ಆ ಅಣಬೆನ. ನಮ್ಮ ಅಜ್ಜಿಗೆ ನಾವು ಎತ್ಕೊಬಂದು ಕೊಟ್ಟ ತಕ್ಷಣ ಅವರು ನೋಡೋರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು ಮಿಕ್ಸಿ ಜಾರ್ಗೆ, ಇದನ್ನೆಲ್ಲ ಸಣ್ಣಗೆ ರುಬ್ಬಬೇಕು. ಆಮೇಲೆ ಅದು ನಮ್ಮ ಅಜ್ಜಿ ನೋಡೋರು ಅದನ್ನು, ಅಣಬೆನ ಯಾವ್ದು ಅಣಬೆ ಒಳ್ಳೆ ತಂದಿದ್ದಾರೆ ಯಾವುದಿಲ್ಲ ಅಂತ. ಆಮೇಲೆ ಅವತ್ತು ನಮ್ಮ ಅಜ್ಜಿಗೆ ಅಣಬೆ ಅಂದ್ರೇ ತುಂಬ ಇಷ್ಟ. ಆವಾಗ ಅವರೆಲ್ಲ ತಿಂದಿರೋದಕ್ಕೆ ಶಕ್ತಿಯಾಗಿದ್ದರು ಆ ಅಣಬೆ ತಿಂದಿರೋದಕ್ಕೆ. ಆವಾಗ ಅದನ್ನು ನಾವು ಅಜ್ಜಿ ನೋಡಿ ತೊಳೆದ್ಬಿಟ್ಟು ಎಲ್ಲ ಅಜ್ಜಿ ಕ್ಲೀನ್ ಮಾಡೋರು. ಹುಚ್ಚಣಬೆ ಏನಾರು ಇದ್ದರೆ ಎಸ್ಬಿಡೋರು. ಇದು ನೋಡಿ ರುಬ್ಕೊಂಡಿದ್ವಲ್ಲ, ಇದನ್ನೆಲ್ಲ ನಾವು ಕುಕ್ಕರ್ಗೆ ಅಣಬೆ ಸುಂಡಕ್ಕೆ ಹಾಕಿದ್ವಲ್ಲ, ಅಣಬೆ ಫ್ರೈ ಆಗ್ತಿತ್ತು. ಅದರೊಳಗಡೆ ನಾವು ಈ ಖಾರ ಎಲ್ಲ ಹಾಕಿದ್ವಿ. ಹಾಗೆ ಅದೇ ಮಿಕ್ಸಿ ಜಾರ್ಗೆ ಟೊಮೊಟೊ, ಒಂದೇ ಒಂದು ಟೊಮೊಟೊ, ದೊಡ್ಡ ಟೊಮೊಟೊ ಆದರೆ ಒಂದು, ಸಣ್ಣದಾದ ಎರಡು ಟೊಮೊಟೊನ ಅದನ್ನು ಸಣ್ಣಗೆ ರುಬ್ಕೊಬೇಕು. ಸಪ್ರೇಟ್ ರುಬ್ಕೋಬೇಕು, ನಾವು ಅದಕ್ಕೆ ಹಾಕೋಂಗಿಲ್ಲ. ಸಪ್ರೇಟ್ ರುಬ್ಕೊಂಡ್ವಿ ನಾವು ಇದನ್ನು ಮಿಕ್ಸಿ ಜಾರಲ್ಲಿ ಸಪ್ರೇಟ್ ರುಬ್ಕೊಂಡ್ವಿ. ಅದು ಹಂಗೇನೆ ಫ್ರೈ ಆಗ್ತಿತ್ತು. ಅದು ಎಣ್ಣೆ ಬಿಡೋವರೆಗೂ ಫ್ರೈ ಆಗಬೇಕು. ಹಾಗೆ ಅದಕ್ಕೇ ಈ ಟೊಮೊಟೊನೂ ಹಾಕಬೇಕು ರುಬ್ಬಿಟ್ಟು. ಹಾಕಿದ್ಮೇಲೆ ಹಾಗೆ ಆಗ ಅಜ್ಜಿ ಅವಾಗ ಕಡಲೆಬೇಳೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಬಿಟ್ಟು ಅಜ್ಜಿ ಮಶ್ರೂಮ್ ಗೊಜ್ಜು ಮಾಡೋರು. ಮಶ್ ಕಡಲೆಬೇಳೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿರೋದು. ಯಾವ ಥರ ಅಂದರೆ ಮಟನ್ ಸಾರು ತಿಂದಂಗಿರೋದು. ಆ ಮಶ್ರೂಮ್ ಗೊಜ್ಜಿಗೆ ರೊಟ್ಟಿ, ಇಲ್ಲ ರಾಗಿ ರೊಟ್ಟಿ, ಇಲ್ಲ ಅಕ್ಕಿ ರೊಟ್ಟಿ, ಈ ಥರ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರು ಅವಾಗ. ಇಲ್ಲಾಂದರೆ ಬರೀದೇ ಇಷ್ಟಿಷ್ಟು ಪಲ್ಯ ಹಾಕೊಂಡು ತಿಂತಾಯಿದ್ರು. ತುಂಬ ಚೆನ್ನಾಗಿರೋದು. ನಮಗೆ ಅವಾಗೆಲ್ಲ ಜಾಸ್ತಿ ತಿಂದ್ಬಿಟ್ಟು ನನಗೆ ಈಗ ಇಷ್ಟನೇ ಆಗಲ್ಲ ಅಷ್ಟು. ಆದರೆ ಅವಳಿಂದ ತಿಂತಾಯಿದ್ದೀನಿ. ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ ನಾನು. ನೋಡಿ, ಟೊಮೊಟೊ ರುಬ್ಬ ಹಾಕಿದ್ಮೇಲೆ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಆಗಬೇಕದು. ಆಮೇಲೆ ಇನ್ನೊಂದು ಕಡೆ ನಾವು ಅಕ್ಕಿ ನೆನೆಸಿಟ್ಕೊಂಡಿದ್ವಿ, ಒಂದೂವರೆ ಪಾವು. ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ನೆನೆಸಿ ಅಳತೆ ಮಾಡಿಬಿಟ್ಟು ನಾವು ಇಟ್ಕೊಂಡಿರಬೇಕು ನೆನೆಸ್ಬಿಟ್ಟು. ಅದೊಂದು ಹತ್ತು ನಿಮಿಷ ನೆನಿಬೇಕು. ನೋಡಿ, ಇದೇ ಪಾವು, ಮೆಜರ್ಮೆಂಟ್ ಪಾವು. ಅದರಲ್ಲಿ ಈಗ ನಾವು ನಾವು ನೀರು ಹಾಕ್ಕೋಬೇಕು. ಈಗ ಅಕ್ಕಿ ಹಾಕೊಂಡ್ಮೇಲೆ ನೀರು ಹಾಕಬೇಕು. ಆಗ ನಮ್ಮ ಅಕ್ಕಂದಿರು ನಾವು ಎಲ್ಲರೂ ಅಣಬೆ ಆರ್ಸೋಕೆ ಹೋಗಿದ್ದೀವಿ. ಒಂದತ್ತಂತೂ ಹುತ್ತ ಇತ್ತು ಅಲ್ಲಿ. ಹುತ್ತದ ಮೇಲೆ ಒಂದು ಮಾರನೆಗೆ ಇರಲಿಲ್ಲ.
ಇನ್ನೊಂದು ದಿನ ಹೋಗಿ ನೋಡಿದ್ರೆ ಬೆಳಗ್ಗೆನೇ ಹೋಗಿ ಎಷ್ಟು ಸಣ್ಣ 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 ಅಣಬೆಗಳು, ಅದಕ್ಕೆ ಉತ್ತಣಬೆ ಅಂತ ಹೇಳ್ತಾರಂತೆ. ಅದನ್ನು ಊಟ ಮಾಡೋ ಅಡುಗೆ ಮಾಡ್ಬೋದು, ಸಾಂಬಾರು ಗೊಜ್ಜು ಏನು ಬೇಕಾದ್ರೂ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಅಲ್ಲೆಲ್ಲ ಅಣಬೆ ನೋಡಿದ್ವಲ್ವ, ನಮ್ಮ ಬೆ ಇದೆಲ್ಲ ಬೆಳೆಯೋದೆಲ್ಲ ನಮಗೆ ಗೊತ್ತೇ ಇಲ್ಲ, ಅಣಬೆ ಬೆಳೀತಾರ ಅನ್ಸೋದು. ನಾವು ಯಾವಾಗ ಹಾಸನಿಗೆ ಮದುವೆ ಆಗಿ ಬಂದ್ವಿ, ಇಲ್ಲೆಲ್ಲ ಅಣಬೆನ ಬೆಳೆಯೋದನ್ನ ಬೆಳೆಯೋರು ಸಿಗ್ತಿರ್ಲಿಲ್ಲ ಒರ್ಜಿನಲ್ಲಾಗಿ ಅಣಬೆ ಬೆಳೆಯೋರು. ಹಂಗಾಗಿ ಇದು ಹೆಂಗೆ ಬೆಳೀತಾರೆ, ಇದು ಹೆಂಗೆ ಮಾಡ್ತಾರೆ, ಇದು ಒರ್ಜಿನಲ್ಲೋ ಇಲ್ವೋ ಅಂತೆಲ್ಲ ಅನ್ಸೋದು ನಮಗೆ. ಅದೇ ತಿಂದು ರೂಢಿಯಾಗಿ ಅವಾಗೆಲ್ಲ ನಾವು ತುಂಬ ತಿಂದ್ಬಿಟ್ಟಿದ್ದೀವಿ ಆವಾಗೆಲ್ಲ. ಹಂಗಾಗಿ ಈಗ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ನನ್ನ ಮಗಳು ಯಾವಾಗ ಅಣಬೆ ಎಲ್ಲ ತಿನ್ನಂಗಾದ್ಲು ಆವಾಗಿಂದ ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಈಗೆಲ್ಲ ತಿಂತೀನಿ. ಮಶ್ರೂಮ್ ಅಂದರೆ ನನಗೂ ಇಷ್ಟ, ತಗೊಬಾರಪ್ಪ ಮಾಡೋಣ ಅಂತ ಹೇಳ್ತೀನಿ. ನೋಡಿ ಈಗೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಹದ ಮಾಡಿ ಉಪ್ಪು ಉಪ್ಪು ಯಾವ ಥರ ಇದೆ ಟೇಸ್ಟು ನೋಡಬೇಕು. ರುಚಿ ಇನ್ನೂ ಸ್ವಲ್ಪ ಬೇಕಾದರೆ ಹಾಕೋಬೋದು ನಾವು. ಈಗ ನಾವು ಅಕ್ಕಿ ಹಾಕಬೇಕು. ಈಗ ನಾವು ನೆನೆಸಿಟ್ಟಿದ್ವಲ್ಲ ಅಕ್ಕಿ, ಅದನ್ನೆಲ್ಲ ನೀರು ಸೋಸ್ಕೊಂಡು ಹಾಕಬೇಕು. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕಬೇಕು, ಒಂದು ಅರ್ಧನೂ ಬೇಡ, ಒಂದು ಸ್ವಲ್ಪ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ ದೊನ್ನೆ ಬಿರಿಯಾನಿಗೆ. ಹಾಗೆ ನಾವು ಇದಕ್ಕೆ ಕಲ್ಲು ಹಾಕಬೇಕಿತ್ತು ರುಬ್ಬಕ್ಕೆ, ಆದರೆ ನಮ್ಮ ಹತ್ರ ಕಲ್ಲು ಇರಲಿಲ್ಲ, ಹಂಗಾಗಿ ನಾವು ಆಪ್ಷನಲ್ಲು ಬೇಕಾದರೆ ಹಾಕೋಬೋದು. ಕಲ್ಲು ಅಮ್ಮ ಇರಲಿಲ್ಲ ಅಂತ ಹಾಕಲಿಲ್ಲ. ಅದು ತುಂಬ ಚೆನ್ನಾಗಿರುತ್ತೆ ಕಲ್ಲು ಹೂವು ಹಾಕಿದ್ರೆ. ಹಾಗೆ ನೋಡಿ ಅಕ್ಕಿದು ನೆನೆಸಿಟ್ಟಿದ್ವಲ್ಲ ಅದನ್ನೆಲ್ಲ ನೀಟಾಗಿ ಹಾಕ್ತಾಯಿದ್ದೀವಿ ಇದಕ್ಕೆ ಪಲಾವ್ಗೆ. ಅಕ್ಕಿ ತೊಳೆದ ಅಕ್ಕಿ ಹಾಕ್ಬಿಟ್ಟು ಈಗ ವಿಷಲ್ ಇಡೋಕ್ಕೆ ಕೂಗ್ಸ್ ಕೂಗ್ಸೋಕ್ಕೆ ಹಾಕಿ ಮುಚ್ಚಬೇಕು. ಮನೆಯವರಂತೂ ನಾವು ಮಶ್ರೂಮ್ ಅಂದರೆ ಇಷ್ಟ ಇಲ್ಲ ಅವ್ರಿಗೆ, ಒಂದಿನನೂ ತಿಂದಿಲ್ಲ ಅವರು ಮಶ್ರೂಮ. ನೋಡಿ ಈಗ ವಿಷಲ್ ಹಾಕಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಕೂಗಿಸ್ಬೇಕು. ಮೂಲ ಇಲ್ಲ ಮೂರು ಇಲ್ಲ ಎರಡು ವಿಷಲ್ ಕೂಗಿಸ್ಬೇಕು. ಕುಕ್ಕರೆಲ್ಲ ವಿಷಲ್ ಆ ವಿಷಲ್ ಆರ್ತು ನೋಡಿ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಾಳೆ. ಆ ಕಡೆ ಮಶ್ರೂಮ್ ಕಬಾಬ್ ಮಾಡ್ತಿದ್ದಾಳೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೊನ್ನೆ ಮಶ್ರೂಮ್ ದೊನ್ನೆ ಬಿರಿಯಾನಿ. ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಡಬೇಕು. ಯಾವುದೇ ನಾವು ಕುಕ್ಕರೆಲ್ಲ ಪಲಾವ್ ಗಿಲಾವ್ ಮಾಡಿದ್ರೆ, ಬಿರಿಯಾನಿ ಮಾಡಿದ್ರೆ ಎಲ್ಲ ಒಂದು ಕಡೆಗೆ ಮಸಾಲೆ ಬಂದ್ಬಿಟ್ಟಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಳ ಹಾಕಿ ಒಂದು ಎರಡು ನಿಮಿಷ ಬಿಡಬೇಕು. ಆ ಕಡೆ ಕಬಾಬ್ ಬೇಯ್ತಾ ಇದೆ ನೋಡಿ, ರೆಡಿ ಆಗೋಯ್ತು. ದೊ ಮಶ್ರೂಮ್ ದೊನ್ನೆ ಬಿರಿಯಾನಿ, ಹಾಗೆ ಮಶ್ರೂಮ್ ಕಬಾಬು, ಮೊಸರು ಬಜ್ಜಿ, ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೀವು ಎಲ್ಲ ಒಂದು ಸಲ ಮಾಡ್ಕೊಂಡು ತಿನ್ನಿ, ಈಸಿ ಮಾಡೋಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.